ಭೂಮಿ ಮೇಲೆ ಬಾಡಿಗೆದಾರ ನೀ ನನ್ನ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀ ನನ್ನ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ. ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ, ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ. ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಮೂರು ದಿನದ ಸಂತೆಯಲ್ಲಿ ನಿನ್ನ ಜಗಳ ಬೇಡಣ್ಣ, ಇರುವಾಗ ಖುಷಿಯಾಗಿ ಇರಬೇಕಣ್ಣ. ಈ ರೋಡ್ ಮೇಲೆ ಎಷ್ಟು ಜನ ಹೋಗಿರ್ಬೋದು, ಎಷ್ಟು ಜನ ಬದುಕಿರ್ಬೋದು.